ಹೇಳಿಲ್ಲ. ಯಾರ್ದ ಗಾಡಿ? ಯಾವಂತ್ಲ ಗಾಡಿ? ಇಲ್ಲ, ಯಾಕೆ ಬರ ಅಡ್ಕಕ್ಕೆ ಬೇಡ ಅಲ್ಲಿ. ಬಾ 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 ಬಾರ ಬಾ. ಅಡಿ ಅಡಿ ಬಾರ ಬಾ ಬಾ ಬಾರ್ಲಾ. ಏ ಬಾರೋ, ಓ ಬಾ ಬಾ, ಸ್ಟೇಷನ್ ಬಾ ಬಾರಪ್ಪ, ಬಾರ ಬಾ ಬಾರೋ. ಸುಮ್ನೆ ಅಡ್ಕಕ್ಕೆ ಬಾರ್ದು, ಆಯ್ತಾ? ತೆಗಿ ಸೈಡ್ಗೆ ಹಾಕಡಿ. ಇಲ್ಲ
ಬಿಡು ಬಿಡು, ಅಲ್ಲೇ ಇರ್ಲಿ ಗಾಡಿ, ಅಲ್ಲೇ ಇರ್ಲಿ. ತೆಗಿ.
ವಿಡಿಯೋ ಮಾಡು.
ಯಾವೂರು? ತೆಗಿ ತೆಗಿ, ಡೋರ್ ತೆಗಿ, ಡೋರ್ ಡೋರ್ ತೆಗಿ. ಏ ಡೋರ್ ತೆಗ್ಸು, ಡೋರ ಡೋರ್ ತೆಗಿ ತೆಗಿ, ಡೋರ್ ತೆಗಿ. ತಡ್ರಿ ತಡ್ರಿ, ಗೊತ್ತಾಯ್ತು.
ತೆಗಿಲ್ಲ ಡೋರು.
ತೆಗಿ ಡೋರ್ ತೆಗಿ ತೆಗಿ, ಡೋರ್ ತೆಗಿಯೋ.
ಒಂದು ಇಲ್ಲ.
ಚೀಲ ಐತಾ ನಿಂಗೆ? ಹೊಡೆಯಲಕ್ಕ ತೆಗಿಯಪ್ಪ, ಯಾಕೆ ಹೊಡೆಯಲ್ಲ? ಚೂರು ವಿಡಿಯೋ ಮಾಡೋಣ ಹಂಗೆ.
ತೆಗಿಯ.
ತೆಗಿಯವ, ನಿಂಗೆ ಹೊಡೆಯಲ್ಲ, ತೆಗಿಯ ಬಿಡ. ತೆಗಿ ತೆಗಿ. ಯಾವ ರೀತಿ ತಗೊಂಡೋಗ್ತಿದ್ರ? ನಿಂಗೆ ಹೊಡೆಯಲ್ಲ ಬಿಡಪ್ಪ, ನಿಂಗೆ ಯಾಕೆ ಹೊಡೆಯಲ್ಲ ನಾವು?
ರಾಜು, ಸೈಡ್ಗೆ ಹಾಕ್ ಗಾಡಿ,
ಮನರ್ಜಿಗೆ ಫೋನ್ ಮಾಡು.
ಸೈಡ್ಗೆ ಹಾಕ್. ನೀನೇ ಹಾಕು, ಕೊಡು. ನೀನೇ ಹಾಕು. ಇಲ್ಲಿಗೆ ಹಾಕು.
ಅಯ್ಯೋ ಅಯ್ಯೋ,
ವಿಡಿಯೋ ಮಾಡೋಣ.
ಹೆಂಗ್ ಕಡಿಯಾರು?
ಯಾವ ರೀತಿ ತಗೊಂಡೋಗ್ತಿದ್ರ? ಕೂದ್ಬಿಟ್ಟು ಮರಿ ಬಟಾಣಿ ಮಿಕ್ಸ್ ಮಾಡ್ತೀರಾ? ನಿಜ ಹೇಳು. ಕೂದ್ಬಿಟ್ಟು ಮರಿ ಬಟಾಣಿ ಮಿಕ್ಸ್ ಮಾಡ್ತೀರಾ?
ನಿಜ ಹೇಳ, ಮನೆ ಕಾಯುವಂಗೆಲ್ಲ ಮುರ್ಕ ತಗೊಂಡಿರಲ್ರು.
ಇಲ್ಲಿ ಯಾವ್ರು? ಅಲ್ಲ, ಕೂದ್ಬಿಟ್ಟು ಮರಿ ಬಟಾಣಿ ಮಿಕ್ಸ್ ಮಾಡ್ತೀರಾ?
ಬಿಡು, ಮಟನ್ ಒಳಗೆ
ಎಷ್ಟಾಗ್ಯಾವ ಕರುಗಳು?
ಏನಕ್ ಮಾಡ್ತೀವೋ? ಏನ್ ತಾಕತ್ ಇದೀಯಾ?
ಹಂಗ ಬಾಯ್ ಕಟ್ಟಣ.
ಏನ್ ಎಷ್ಟು 2 ದಿನ ಇರಲ್ಲ ಇವು ಸತ್ತೋಯ್ತವೆ.
ಸಾಕಕ್ಕೆ ತಗೊಂಡೋಗ್ತಿದ್ದೆ.
ಅಲ್ಲಲ್ಲ ಅಣ್ಣ, ಬಾಯ್ ಕಟ್ಟಾರೆ ಅಡಿಗಂಗೆ.
ಎಲ್ಲ ಬಾಯ್ ಕಟ್ಟ.
ಏ ಬಾಯ ಬಾಯ ಹರಿತವೆ ಅಂತವ. ಏ ಬಾಯ ಏ ಬಾಯ ಹೆಂಗ್ ಕಟ್ಟಿರ ಸತ್ತೋಲೆ ಅಂತವ.
ಸಾಕದವ್ರೆ.
ಸೈಡ್ಗೆ ಹಾಕು, ವೆಹಿಕಲ್ ಆಯ್ತಲ್ಲ, ಇಲ್ಲಿಗೆ ಹಾಕು ಗಾಡಿ.
ಸತ್ತೋತವ ಮನೆ ಹಣ.
ಜಗ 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 ಮನರ್ಜಿ ಮಾಡವ ಹಂಗೆ.
ಮಾಡ್ತೀನಿ, ಒಂಚೂರು ಗಾಡಿ ಸೈಡ್ಗೆ ಹಾಕ.
ಬಾಯ ಕಟ್ಬೇಕಾಯ್ತು.
ಇಲ್ಲ, ಹಾಕಿ ಬಿಡ್ಸೋಣ ಬಾ.
ಕರ್ಗಳೆಲ್ಲ ಮುಚ್ಚಿ ಮಾಡಕಯ್ಯ, ಮಿಕ್ಸ್ ಮಾಡ ಸತ್ಯ
ಮಟನ್ ಒಳಕ್ಕೆ ಮಿಕ್ಸ್ ಮಾಡಿ ಹೊಳಿತಾರೆ, ಹೋಟ್ಲೊಳಕ್ಕೆ ಇನ್ನೇನು ಇಲ್ಲ, ಇನ್ನೇನು.
ಮನ ಇಂಥ ಕರುಗಳು ಸಾಯ್ತವೆ
ಅಲ್ಲ, ಒಸಿ ಕರ ಹಿಡ್ದವ್ರ, ಒಸಿ ಕರಗಳವ.
ಹಾಗೆ
ಸಾಕ್ತನಂತೆ ಕಣ, ಬಾಯಿನೆಲ್ಲ ಕಟ್ಟಕನೆ.
ಎಲ್ ಸಾಕಾಯ್ತ?
ಸಾಕ್ತನಂತೆ.
ಬುಡಕತ್ತೆ ಕಡೆಯ ಬಾಯ.
ಅಲ್ಲ, ಬಾಯ್ ಕಟ್ರ ಸಾಕಾಯ್ತದ ನೀವು.
ಅಣ್ಣ, ಫಸ್ಟ್ ಕಟ್ ಬಿಚ್ಚಣ, ಸದೋದವು. ಆಮೇಲೆ ಬಾಯ್ ಕಟ್ ಬಿಚ್ಚಾಕಣ ಫಸ್ಟ್. ಎಲ್ಲ ಬಿಚ್ಚಾಕಣ ಹೇಳ್ತೀನಿ.
ಯಾವ ನಾವು ಎತ್ತಗೋದವನು?
ಅವ್ನು ಹಿಡ್ಕೊಳ್ಳೋಣ ಅವನ.
ಏಯ್,
ಬರಲ್ಲ ಇಲ್ಲಿ.
ಬಾಯ್ ಬಿಚ್ಚಪ್ಪ, ಬಾಯ್ ಬಿಚ್ಚ, ಬಾಯ್ ಬಿಚ್ಚ.
ಹೆಂಗ್ಸಿ ಹಾಕಣ ತಗಣ ಇವನು, ಹೆಂಗ್ಸಿ ಹಾಕಣ.
ಟ್ರಾಫಿಕ್ ಜಾಮ್ ಆಗುತ್ತೆ, ಗಾಡಿ ಈ ಕಡೆ ತಾಬನ್ನಿ, ಸೈಡಿಗೆ ತಾಬನ್ನಿ.
ಇಟ್ಕೊ ಇಟ್ಕೊ ಇಟ್ಕೊ.